ಹಲೋ ಸ್ನೇಹಿತರೆ, welcome back to GS kitchenvlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನೋಡಿ, ನಾನು ಈ ರೀತಿಯಾದಂಥ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಈ ಬೀಡು ಬೇಬಿ ಕುಚ್ಚಿಗೆ ತುಂಬಾ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದರ ಹೋಲ್ ಕೂಡ ನೋಡಿ ತುಂಬಾ ದೊಡ್ಡದಾಗಿರುತ್ತೆ, ತುಂಬಾ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಸೊ ಈ ರೀತಿ ಬೀಡ್ಗಳನ್ನ ಉಪಯೋಗಿಸ್ಕೊಂಡು ಒಂದು ಸಾರಿ ಬೇಬಿ ಕುಚ್ಚನ್ನು ಟ್ರೈ ಮಾಡಿ ನೋಡಿ. ಇಲ್ಲಿ ಅದಕ್ಕೋಸ್ಕರ ಅಂತ ನಾನು 50 ಎಳೆ ಥ್ರೆಡ್ನ ತೊಗೊಂಡು ಈ ರೀತಿ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಬಿ ಕುಚ್ಚು ನೀಡಲ್ಗೆ 50 ಎಳೆ ಥ್ರೆಡ್ನ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಎಳೆಗಳು ಹೆಂಗೆ ತಗೋಬೇಕು ಅಂತ ನಾನು ಸುಮಾರು ವೀಡಿಯೋಸ್ನ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ಸೊ ಅಲ್ಲಿ ನೋಡಿ ಒಂದು ಸರಿ ಗೊತ್ತಾಗುತ್ತೆ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ. ಮತ್ತು ನಾವು ಈ ಥರ ಬೀಡ್ಗಳನ್ನ ತಗೊಂಡಾಗ ಇದಕ್ಕೆ ಮ್ಯಾಚ್ ಆಗೋ ಥರ ನಾವು ಥ್ರೆಡ್ಗಳನ್ನ ತಗೋಬೇಕಾಗುತ್ತೆ. ಅಂದರೆ 50 ಎಳೆನ 60 ಎಳೆನ ಅಂತ ಈ ಬೀಡ್ ಹೋಲ್ ಮೇಲೆ ನಾವು ಡಿಸೈಡ್ ಮಾಡ್ಕೋಬೇಕಾಗತ್ತೆ. ಈಗ ಯಾವ ರೀತಿ ಹಾಕೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಫಸ್ಟು ನಾನಿಲ್ಲಿ ಕ್ರೋಶಾಯಿಂದ ಹೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ಒಂದೊಂದು ಇಂಚು ಗ್ಯಾಪಲ್ಲಿ ನಾನು ಹೋಲ್ನ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ನೋಡಿ, ನೀಡಲ್ಗೆ ಈ ಬೀಡನ್ನ ಹಾಕೋತೀನಿ. ಬೀಡ್ ಹಾಕ್ಕೊಂಡು ನಾವು ಇಲ್ಲಿ ಈ ಒಂದು ಡಿಸೈನ್ನ ಮಾಡ್ಕೋಬೇಕಾದ್ರೆ ಕೆಳಗಿಂದ ಮೇಲಕ್ಕೆ ತಗೋಬೇಕಾಗತ್ತೆ ಥ್ರೆಡ್ನ, ಕರೆಕ್ಟಾಗಿ ಬರುತ್ತೆ. ಈ ರೀತಿ ತಗೊಂಡು ಮತ್ತು ಕೆಳಗಡೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ ಬಿಟ್ಕೊಂಡು ಆಮೇಲೆ ನೋಡಿ ನೆಕ್ಸ್ಟ್ ಇಲ್ಲಿರೋ ಥ್ರೆಡ್ನ ಈ ರೀತಿ ಟೈಟಾಗಿ ಇಟ್ಕೋಬೇಕು. ಅಂದರೆ ಈಸಿಯಾಗಿ ಯಾವ ರೀತಿ ಮಾಡ್ಕೋಬೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಾದಮೇಲೆ ನೋಡಿ ಈ ಹೋಲೊಳಗಡೆ ನೀಡಲ್ ಹಾಕಿ ಮತ್ತು ಈ ಥ್ರೆಡ್ನ ನಾವು ಎಳ್ಕೋಬೇಕಾಗತ್ತೆ. ಸ್ವಲ್ಪ ತುಂಬ ಟೈಟ್ ಆಗ್ತಿದೆ ಅಂತ ಅನಿಸಿದ್ರೆ ಥ್ರೆಡ್ಗಳನ್ನ ಸ್ವಲ್ಪ ತೆಗೆದುಬಿಟ್ಟು ಕಮ್ಮಿನೂ ಮಾಡ್ಕೋಬೋದು. ಅಂದರೆ ಅದು ಹೋಲ್ ಎಷ್ಟು ಹಿಡಿಸುತ್ತೋ ಅಷ್ಟನ್ನೇ ನಾವು ತಗೋಬೇಕಾಗತ್ತೆ. ನೋಡಿ ಈಗ ಅದನ್ನು ಥ್ರೆಡ್ನ ಬಿಟ್ಟು ನೀಟಾಗಿ ಇದನ್ನು ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ನಾವೇನೇ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನೋಡಿ ಹಿಂದಕ್ಕೆ ಮುಂದಕ್ಕೆ ಮಾಡಿದ್ರೆ ಅದು ಥ್ರೆಡ್ಸ್ ಎಲ್ಲ ನೀಟಾಗಿ ಅಡ್ಜಸ್ಟ್ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ.
ಇದನ್ನು ಸ್ವಲ್ಪ ಥ್ರೆಡ್ ಜಾಸ್ತಿನೇ ಆದಂಗಿದೆ. ಸೊ ನಾನು ನೆಕ್ಸ್ಟು ಹಾಕಬೇಕಾದ್ರೆ ಸ್ವಲ್ಪ ಥ್ರೆಡ್ನ ನೋಡಿಕೊಂಡು ಒಂದು 5 ಎಳೆವಷ್ಟು ತೆಕ್ಕೊಂಬಿಡ್ತೀನಿ. ನೋಡಿ, ಈಗ ಕರೆಕ್ಟಾಗಿ ರೆಡಿ ಮಾಡ್ಕೊಂಡಿದ್ದಾಯ್ತಲ್ವ. ಈಗ ಕುಚ್ಚನ್ನು ನಾಟ್ ಹಾಕ್ಕೋಬೇಕು. ಈ ರೀತಿ ನೀಡಲ್ಲಿ ಹಾಕಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಅದಾದಮೇಲೆ ಇಲ್ಲೇನು ನಾವು ಥ್ರೆಡ್ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನು ಈ ರೀತಿ ಕೈಯಲ್ಲಿ ಹಿಡ್ಕೊಂಡು ಈ ರೀತಿ ಒಂದು ಹೂ ಕಟ್ಟೋ ಥರ ನಾಟನ್ನ ಮಾಡ್ಕೋಬೇಕು. ನೀವು ಬೇಕು ಅಂದರೆ ಬೀಡ್ಗೆ ಹತ್ತ ಕೂಡ ಹಾಕ್ಕೋಬೋದು, ಇಲ್ಲ ಸ್ವಲ್ಪ ಈ ರೀತಿ ಕೆಳಗೂ ಕೂಡ ಹಾಕ್ಕೋಬೋದು. ಒಂದು 2 ಸರಿ ಅಥವಾ 3 ಸರಿ ನಾಟ್ ಹಾಕ್ಕೊಂಬಿಟ್ರೆ ಸಾಕು. 2 ಸರಿ ಆಯ್ತಲ್ಲ, ಈಗ ಇನ್ನೊಂದು ಸರಿ ಮಾಡ್ಕೊಂಬಿಡ್ತೀನಿ. ನಾಟ್ ಹಾಕಿ ಆದಮೇಲೆ ಕೆಳಗಡೆಯಿಂದ ನೀಡಲ್ನ ಆಚೆ ತೊಗೊಬೇಕು. ಈ ರೀತಿ ಮಾಡಿಕೊಂಡ್ರೆ ನಮಗೆ ಫಿನಿಶಿಂಗ್ ನೀಟಾಗಿರುತ್ತೆ. ಕುಚ್ಚು ನೋಡೋದಕ್ಕೂ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಥರ ಥ್ರೆಡ್ನ ಆಚೆ ತೊಗೊಂಬಂದು ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕು. ಕುಚ್ಚು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ತುಂಡ ಬೇಕು ನಿಮಗೆ ಕುಚ್ಚುಗಳು ಅಂದರೆ ತುಂಡಕ್ಕೆ ಕಟ್ ಮಾಡ್ಕೊಳ್ಳಿ, ಉದ್ದ ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಉದ್ದ ಬೇಕಾದರೂ ಬಿಟ್ಕೋಬೋದು. ನೋಡಿ, ಈ ರೀತಿ ಬರುತ್ತೆ. ಈಗ ಇಲ್ಲಿ ನಾನು ನೆಕ್ಸ್ಟ್ ಬೇರೆ ಕಲರ್ ಥ್ರೆಡ್ನ ತೊಗೊಂಡು ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ನೋಡಿ, ಈ ರೀತಿ ಬೀಡ್ ಹಾಕ್ಕೋಬೇಕು ಫಸ್ಟು. ಅದಾದಮೇಲೆ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಮೇಲೆ ತಂದು ಕೊನೆಯವರೆಗೂ ಈ ರೀತಿ ಎಳ್ಕೊಂಡು ಬರಬೇಕು. ಫಸ್ಟು ಎಳ್ಕೊಂಡು ಎಷ್ಟು ಬೇಕೋ ಅಷ್ಟು ಕುಚ್ಚಿಗೆ ನಾವು ಇಲ್ಲಿ ಮೊದಲನೇ ಒಂದು ಕುಚ್ಚು ಯಾವ ಲೆಂತಲ್ಲಿ ಮಾಡ್ಕೊಂಡಿರ್ತೀವಲ್ಲ ಅಷ್ಟು ಥ್ರೆಡ್ನ ಬಿಟ್ಕೋಬೇಕು. ಬಿಟ್ಕೊಂಡು ಈ ರೀತಿ ಕೈಯಲ್ಲಿ ಹಿಂದೆಗಡೆ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ. ಆವಾಗ ಥ್ರೆಡ್ ಹಿಂದೆ ಮುಂದೆ ಆಗಲ್ಲ, ಎಲ್ಲ ಸಮವಾಗಿ ಬರುತ್ತೆ. ಮತ್ತು ಬೀಡೊಳಗಡೆಯಿಂದ ನೀಡಲ್ಲಿ ಹಾಕಿ ಈ ರೀತಿ ಥ್ರೆಡ್ಗಳನ್ನ ಎಳ್ಕೊತ ಬರಬೇಕು. ಒಂದು ಕುಚ್ಚು ಹಾಕೊಳ್ಳೋ ತನಕ ಅಷ್ಟೇ ಸ್ನೇಹಿತರೆ, ನಮಗದು ಆಟೋಮೆಟಿಕ್ ಮೆಥಡ್ ಗೊತ್ತಾಗುತ್ತೆ ಯಾವ ರೀತಿ ಹಾಕ್ಕೋಬೇಕು ಅಂತ. ಸೊ ಅದೇ ಥರ ನಾವು ಬೇಗ ಬೇಗ ಹಾಕ್ಕೊಂಡೋದ್ರೆ ಆಗುತ್ತೆ.
ಇಲ್ಲಿ ಮಾತ್ರ ಸ್ವಲ್ಪ ಥ್ರೆಡ್ನ ಚೆನ್ನಾಗಿ ಜೋಡಿಸ್ಕೊಬೇಕಷ್ಟೇ. ಅಲ್ಲಿ ಸ್ವಲ್ಪ ನಮಗೆ ಒಂದು ನಿಮಿಷವಷ್ಟು ಟೈಮ್ ಹಿಡಿಬೋದು. ಕರೆಕ್ಟಾಗಿ ನೋಡಿಕೊಂಡು ಈ ಒಂದು ಥ್ರೆಡ್ಗಳನ್ನ ನಾವು ರೆಡಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಉಳಿದಿರೋ ಥ್ರೆಡ್ಗಳನ್ನ ಈ ರೀತಿ ಎಳ್ಕೋಬೇಕು ಕೆಳಗೆ, ಮತ್ತು ಬೀಡನ್ನ ಈ ರೀತಿ ಮುಂದಕ್ಕೆ ಪುಷ್ ಮಾಡ್ಕೋಬೇಕು ಅಷ್ಟೇ, ಸರಿ ಹೋಗುತ್ತೆ. ಇಲ್ಲಿ ನಾವು ಕುಚ್ಚಿಂದ ಕುಚ್ಚಿಗೆ 1 ಇಂಚು ಜಾಗನ ಬಿಟ್ಕೋಬೋದು. ಇಲ್ಲ ನಮಗೆ 1 ಇಂಚು ಬೇಡ, ಸ್ವಲ್ಪ ಇನ್ನೂ ಹತ್ತತ್ರ ಬೇಕು ಅಂದರೆ ಒಂದು 3/4 ಇಂಚು ಅಥವಾ ಒಂದು ಅರ್ಧ ಇಂಚು ಗ್ಯಾಪ್ನ ಬಿಟ್ಕೋಬೋದು. ಆದಷ್ಟು 1 ಇಂಚನ್ನೇ ಬಿಟ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈ ಬೀಡ್ಗಳು ಸ್ವಲ್ಪ ದಪ್ಪ ಇದೆ ಅಲ್ವಾ, ಹಂಗಾಗಿ 1 ಇಂಚು ಜಾಗ ಬಿಟ್ಕೊಂಡು ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಹತ್ತತ್ರ ಇರುತ್ತೆ ಕುಚ್ಚು ಅಂತ ಅನಿಸಲ್ಲ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಬರುತ್ತೆ. ನೋಡಿ, ಈ ಥರ 3 mm ಬೀಡನ್ನ ಯೂಸ್ ಮಾಡಿಕೊಂಡು ಪರ್ಲ್ ಬೀಡಿಂದ ಬೇಕಾದ್ರೂ ಮಾಡ್ಕೋಬೋದು, ಅಥವಾ ಗೋಲ್ಡ್ ಬೀಡನ್ನ ಯೂಸ್ ಮಾಡಿಕೊಂಡು ಕೂಡ ಈ ಡಿಸೈನ್ನ ನಾವು ಮಾಡ್ಕೋಬೋದು. ಸೇಮ್ ಮೆಥಡೇ, ಆದರೆ ಗೋಲ್ಡ್ ಬೀಡನ್ನೂ ಕೂಡ ಯೂಸ್ ಮಾಡ್ಕೋಬೋದು. ಸೊ ಬನ್ನಿ, ಇದನ್ನು ಯಾವ ರೀತಿ ಹಾಕೋದು ಅಂತನ ತೋರಿಸ್ಕೊಡ್ತೀನಿ. ಈಗ ಇದಕ್ಕೂ ಕೂಡ ಅಷ್ಟೇ ಒಂದೊಂದು ಇಂಚ್ ಗ್ಯಾಪ್ನ ಬಿಟ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ನೋಡಿ, ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ 3 ಎಳೆ ಥ್ರೆಡ್ನ ಹಾಕಿ ಇಟ್ಕೋಬೇಕು. ಕಾಟನ್ ಥ್ರೆಡ್ ಆದರೂ ಹಾಕ್ಕೊಳ್ಳಿ, ಸೀರೆ ಕಲರ್ದು ಅಥವಾ ಸಿಲ್ಕ್ ಥ್ರೆಡ್ ಬೇಕಾದ್ರೂ ಹಾಕ್ಕೋಬೋದು. ಇಲ್ಲಿ ನಾನು ಸಿಲ್ಕ್ ಥ್ರೆಡ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಲಾಕ್ನ ಮಾಡಿಕೊಂಡು ಈಗ ಇಲ್ಲಿಗೆ ನಾವು ಬೀಡ್ಗಳನ್ನ ಹಾಕೋಬೇಕಾಗತ್ತೆ. 4 ಬೀಡ್ ಯೂಸ್ ಮಾಡಬೇಕಲ್ವ, ಸೊ ಹಾಗಾಗಿ ಇಲ್ಲಿ ನಾನು 4 ಬೀಡನ್ನ ಹಾಕೋತೀನಿ. 4 ಬೀಡ್ ಹಾಕ್ಕೊಂಡು ಈ ರೀತಿ ಜರುಗಿಸ್ಕೋಬೇಕು. ಜರುಗಿಸ್ಕೊಂಡು ಸ್ವಲ್ಪ ಗ್ಯಾಪ್ ಕೊಡಬೇಕಷ್ಟೇ, ಜಾಸ್ತಿ ಗ್ಯಾಪ್ ಕೊಡೋಂಗಿಲ್ಲ. ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಇಲ್ಲಿಗೆ ನೀಡಲ್ಲಿ ಹಾಕಿ ಥ್ರೆಡ್ನ ಈ ರೀತಿ ತೊಗೊಂಬರ್ಬೇಕು. ತೊಗೊಂಬಂದಾಗ ನಮಗೆ ನೋಡಿ ಈ ಬೀಡ್ಗಳು ಈ ರೀತಿ ಇರುತ್ತೆ. ಈಗ ಇಲ್ಲಿರೋವಂಥ ಬೀಡ್ಗೆ 2 ಬೀಡ್ಗೆ ಅಷ್ಟೇ, 2 ಬೀಡ್ ಒಳಗಡೆಯಿಂದ ನೋಡಿ ಈ ರೀತಿ ನೀಡಲ್ಲಿ ಹಾಕ್ಕೊಂಡು ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದಾಗ ನಮಗೆ ಈ ಥರ ಬರುತ್ತೆ. ಅಂದರೆ ಈ ಕಡೆ ಸೈಡ್ 2, ಈ ಕಡೆ ಸೈಡ್ 2 ಬೀಡು ಆ ರೀತಿ ಆಗುತ್ತೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಇಲ್ಲಿ ಮಧ್ಯ ಬೀಡ್ ಆದಮೇಲೆ ಮಧ್ಯ ಏನಿಲ್ಲಿ ಥ್ರೆಡ್ ಕಾಣಿಸ್ತಾ ಇದೆ ಅಲ್ವಾ, ಈ ಥ್ರೆಡ್ ಒಳಗಡೆಯಿಂದ ನೀಡಲ್ನ ಆಚೆ ತೊಗೊಂಬರ್ಬೇಕು. ಇವಾಗ ಇಲ್ಲಿ ರೌಂಡ್ ಫಾರ್ಮ್ ಆಗಿದೆ ಅಲ್ವಾ, ನಮ್ಮ ಕೈ ಬೆರಳೊಳಗಡೆ ರೌಂಡ್ ಫಾರ್ಮ್ ಆಗಿದೆ ನೋಡಿ, ಈ ರೀತಿ ಇರುತ್ತೆ. ಇದ್ರೊಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಂದರೆ ಒಂದು not create ಆಗುತ್ತೆ.
ನೋಡಿ, ಈ ರೀತಿ ಒಂದು not create ಆಗುತ್ತೆ. ಸ್ವಲ್ಪ ಈ ನಾಟ್ನ ಕೆಳಗಡೆನೆ ಸ್ವಲ್ಪ ಲೂಸಾಗೇ ಹಾಕ್ಕೊಳ್ಳೋಣ, ಯಾಕಂದರೆ ಇಲ್ಲಿ ನಾವು ಕುಚ್ಚನ್ನು ಹಾಕ್ಕೋಬೇಕಲ್ಲ, ಹಾಗಾಗಿ ಸ್ವಲ್ಪ ಲೂಸಾಗೇ ಇರಲಿ. ಈಗ ಈ ಗ್ಯಾಪ್ ಒಳಗಡೆನೆ ನಾವು ಕುಚ್ಚನ್ನು ಕಟ್ಕೋಬೇಕು. ನಮಗೆ ಕುಚ್ಚು ಎಷ್ಟು ಲೆಂತ್ ಬೇಕಾಗುತ್ತೋ ನೋಡಿಕೊಂಡು ಕುಚ್ಚನ್ನು ಕಟ್ಕೋಬೇಕು. ಸ್ವಲ್ಪ ಈ ರೀತಿ ಕೆಳಗಡೆ ಆದಷ್ಟು ಬೀಡ್ ಕೆಳಗಡೆನೇ ನಮಗೆ ಕುಚ್ಚು ಬರಬೇಕು, ಆ ರೀತಿ ಮಾಡಿ ಹಾಕ್ಕೋಬೇಕಾಗುತ್ತೆ. ಬೀಡ್ ಚೆನ್ನಾಗಿ ಕಾಣಿಸ್ಬೇಕು ಸೈಡಲ್ಲಿ. ನೀವು ಗೋಲ್ಡ್ ಕಲರ್ ಬೀಡಲ್ಲೂ ಕೂಡ ಈ ಡಿಸೈನ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಯಾವಾಗಲೂ ನಾರ್ಮಲ್ಲಾಗಿ ನಾವು ಬೇಬಿ ಕುಚ್ಚುಗಳನ್ನ ಹಾಕ್ತಾನೆ ಇರ್ತೀವಿ. ಈ ರೀತಿ ಡಿಫ್ರೆಂಟಾಗಿ ಒಂದು ಟ್ರೈ ಮಾಡಿದಾಗ ಡಿಸೈನ್ಸ್ಗಳು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಒಮ್ಮೆ ಈ ಡಿಸೈನ್ಸ್ಗಳನ್ನ ಟ್ರೈ ಮಾಡಿ ಅಂತ ನಾನು ಕೇಳ್ಕೊತೀನಿ. ಕುಚ್ಚು ಕೆಳಗಡೆಯಿಂದ ಥ್ರೆಡ್ನ ತಂದು ಕುಚ್ಚು ಲೆಂತನ್ನು ಕಟ್ ಮಾಡ್ಕೋಬೇಕು. ನೋಡಿ, ಈ ಕುಚ್ಚು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೀವು ಗೋಲ್ಡ್ ಕಲರ್ ಬೀಡಲ್ಲಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.